ಮಾಗಡಿ ಪಟ್ಟಣದ ಕಲ್ಯಾಗೇಟ್ ಗಣಪತಿ ದೇವಾಲಯ ತೆರವಿಗೆ ಬಿಡುವುದಿಲ್ಲ ಬಿಜೆಪಿ ಮುಖಂಡ ಪ್ರಸಾದ್ ಗೌಡ ಸುದ್ದಿಗೋಷ್ಠಿ ವೇಳೆ ತಾಲೂಕು ಅಧ್ಯಕ್ಷ ವೀರಭದ್ರಯ್ಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಆರ್ ರಾಘವೇಂದ್ರ ಭಾಗಿ.
ಎಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಜೈ ಜೈ ಕರ್ನಾಟಕ ಮಾತೆ.
ಏನಿವತ್ತು ನಮ್ಮ ಮಾಗಡಿ ತಾಲೂಕು ಒಂದು ಟೌನಲ್ಲಿ ಕೆಶಿಪ್ ರಸ್ತೆ ಹಾದು ಹೋಗ್ತಾ ಇದೆ. ಇವತ್ತು ಗಣೇಶನ ದೇವಸ್ಥಾನ ಉಳಿಸ್ಬೇಕು ಅನ್ನೋ ಒಂದು ಆ, ನಿಟ್ಟಿನಿಂದ ನಾವೆಲ್ಲನೂ ಕೂಡ ಇವತ್ತು ನಮ್ಮ ಬಿ ಜೆ ಪಿ ಪರವಾಗಿ ಇವತ್ತು ನಾವು ಪ್ರೆಸ್ ಮೀಟ್ ಕರೆದು ಇವತ್ತು ದೇವಸ್ಥಾನ ಮುಂದೆಲೇ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಬಂಧುಗಳೇ, ಇದೀಗ ತಾನೇ ಈ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾದಂಥ ಎ ಮಂಜೂರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಈ ರೈತ ಸಂಘದ ಪರವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಗೌರವ ಸಮರ್ಪಣೆಯನ್ನು ಮಾಡೋದ್ರ ಮೂಲಕ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಕಾರಣ ಇಷ್ಟೇ, ಇವತ್ತು ವಿಘ್ನ ನಿವಾರಕನಿಗೆ ಒಂದು ವಿಘ್ನ ಬಂದಿರುವಂಥ ಸನ್ನಿವೇಶ ಉಂಟಾಗೈತೆ.
ಹಾಗೆ ಈಗ ತಾನೇ ಕೃಷ್ಣಮೂರ್ತಿಯರವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ರಾಜ್ಯ ರೈತ ಸಂಘದ ಪರವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಕೆಶಿಪ್ನವ್ರಿಗೆ ಇಲ್ಲಿ ಜಾಗ ಇದೆ, ಈಗ ಆ ಕಡೆನೂ ಎಡಗಡೆಗೂ ಜಾಗ ಇದೆ, ಇಲ್ಲ ದೇವಸ್ಥಾನನ ಸರ್ಕಲ್ ಮಾಡ್ಕೊಂಡು ಬಲಗಡೆಗೂ ಕೂಡ ಜಾಗ ಇದೆ.
ಮಾಜಿ ಶಾಸಕರಾದಂತಹ ಎ ಮಂಜೂರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಅದನ್ನ ಹೆಂಗಿದ್ರು ಅಕ್ವೈರ್ ಮಾಡ್ಕೊತಾ ಇದ್ರಿ. ಆ ಒಂದು ಅಕ್ವೈರ್ ಮಾಡ್ಕೊಂಡು ಜಾ ದೇವಸ್ಥಾನ ಉಳಿಸುವಂಥ ಕೆಲಸವನ್ನ ಕೆಶಿಪ್ನವ್ರು ಮಾಡಬೇಕು. ದಯಮಾಡಿ ತಾವೇನಾನ ಇಲ್ಲ ನಾವು ದೇವಸ್ಥಾನ ಒಡೆದೇ ತೀರ್ತೀವಿ ಅಂದರೆ ಮುಂದಿನ ದಿನದಲ್ಲಿ ಆಗುವಂಥ ಹೋರಾಟಕ್ಕೆ ಅದಕ್ಕೆ ನೀವು ಕೂಡ ಕಾರಣಕರ್ತರಾಗಿರ್ತೀರಿ. ದಯಮಾಡಿ ನಮ್ಮ ಒಂದು ಸರ್ಕಲಲ್ಲಿ ಇವತ್ತು ಗಣೇಶ ಪ್ರತಿಯೊಬ್ಬರಿಗೂ ಕೂಡ ಆಶೀರ್ವಾದ ಮಾಡ್ತಾ ಎಲ್ಲರಿಗೂ ಕೂಡ ಒಳ್ಳೆ ರೀತಿಲಿ ಇವತ್ತು ಜನ ಬಾಂಧವ್ಯದಿಂದ ಹೋಗ್ತಾ ಇದ್ದಾರೆ. ಅದಕ್ಕೆ ನೀವೇ ಬೆಂಕಿ ಇಡುವಂಥ ಕೆಲಸವನ್ನ ಕೆಶಿಪ್ನವ್ರು ಮಾಡಬಾರ್ದು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಬೇರೆ ಕಡೆ ಸ್ಥಳಾಂತರ ಮಾಡೋದು ಮಾಡ್ಬೋದು, ಮಾಡೋದಿಲ್ಲ ಅಂತ ಅಲ್ಲ, ಬಟ್ ಆ ಒಂದು ಸ್ಥಳದ ಒಂದು ಮಹಿಮೆ ಇವತ್ತು ಹತ್ತಾರು ವರ್ಷದಿಂದ ಇವತ್ತು ದೇವಸ್ಥಾನ ಇವತ್ತು ಆ ಒಂದು ಸ್ಥಳದ ಮಹಿಮೆಯಿಂದ ಇವತ್ತು ಭಗವಂತ ಎಲ್ಲರಿಗೂ ಆಶೀರ್ವಾದ ಮಾಡ್ತಾವ್ರೆ.
ತ್ರೈಲೋಕ್ಯ ಸಂಪ್ರದಾಯೇಭ್ಯ ಜಗನ್ನೇಕಮೂರ್ತಯೇ
ದೇವಸ್ಥಾನನ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಚೇಂಜ್ ಮಾಡೋದಕ್ಕೆ ಇದು ಮನೆ ಅಲ್ಲ.
ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ.
ಹಾಗಾಗಿ ದಯಮಾಡಿ ಈ ದೇವಸ್ಥಾನನ ಉಳಿಸ್ಬೇಕು.
ಎನ್ನ ಆರಾಧ್ಯ ದೈವನಾಗಿರ್ತಕ್ಕಂತಹ
ಅದು ಉಳಿಸಿ ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆ ತರದೇ ರೀತಿಯಲ್ಲಿ ನೀವು ಕೆಲಸವನ್ನು ಮಾಡೋದ್ರಲ್ಲಿ ನಮ್ಮ ಎಲ್ಲ ಸಂಪೂರ್ಣ ಸಹಕಾರ ಇರ್ತೈತೆ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಜಡೇಶ್ವರನನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮಾಗಡಿ ಕ್ಷೇತ್ರನಾಥನಾಗಿರ್ತಕ್ಕಂತಹ ರಂಗನಾಥ ಸ್ವಾಮಿಯವರ ಪಾದಾರವಿಂದಗಳಿಗೆ ಪ್ರಣಮಿಡುತ್ತಾ,
ಹೋರಾಟ ಯಾವ ಥರ ಇರುತ್ತೆ?
ಸರ್, ಅವ್ರು ಏನಾನ ಇದು ಫೈನಲ್ಲೇ ಮಾಡ್ತೀವಿ ಅಂದರೆ ನಾವು ಇಲ್ಲೇ ಧರಣಿ ಕೂತ್ಕೊಳ್ಳೋ ಅಂಥ ಕೆಲಸವನ್ನು ಮಾಡಬೇಕಾಗುತ್ತೆ.
ಕರ್ನಾಟಕ ರಾಜ್ಯ ರೈತ ಸಂಘದ
ಹಾಗೆ ನಮ್ಮ ಎಂ ಪಿ ಸಾಹೇಬ್ರನ್ನು ನಾವು ಕರ್ಕೊಬಂದು ಅದಕ್ಕೆ ಯಾವ ರೀತಿ ನಾವು ಕಾನೂನು ರೀತಿಲಿ ಮತ್ತು ಸರ್ಕಾರದ ಒಂದು ಸಮಕ್ಷಮದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮ ಎಂ ಪಿ ಅವರು ಬರ್ತಾರೆ.
ಒಂಬತ್ತನೇ ವರ್ಷದ ದಿನಾಚರಣೆ, ರೈತ ದೇವರುಗಳಿಗೆ ಹಾಗೂ ತಾಲೂಕಿನ ಹಲವು ಸಾಧಕರಿಗೆ ಸನ್ಮಾನ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿ ನಿಮ್ಮೆಲ್ಲರಿಗೂ ಕೂಡ ಇಲ್ಲಿವರೆಗೂ ಕೂಡ ಆಶೀರ್ವಚನವನ್ನು ನೀಡಿರ್ತಕ್ಕಂತಹ
ಹಾಗೆ ಇತರೆ ನಾಯಕರುಗಳನ್ನು ಕರ್ಕೊಬಂದು ನಾವಿಲ್ಲಿ ಹೋರಾಟವನ್ನು ಮಾಡುವಂಥ ಒಂದು ಕೆಲಸವನ್ನು ಮಾಡ್ತೀವಿ.
ಸಮಸ್ತ ಜನಗಳ ವಿಘ್ನ ನಿವಾರಕ ಈ ವಿಘ್ನೇಶ್ವರ.
ಮಲ್ಲೇಶ್ ಗುರೂಜಿಯವರ
ಈ ದೇವಾಲಯ ತುಂಬ ಪವಿತ್ರವಾದಂಥ ದೇವಾಲಯ.
ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಚನವನ್ನು ನೀಡಿರ್ತಕ್ಕಂತಹ ಮಲ್ಲೇಶ್ ಗುರೂಜಿಯವರಿಗೂ ಕೂಡ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಹಿರಿಯ ರಾಜಕೀಯ ನಾಯಕರೇ, ಮುಖಂಡರೇ, ವೇದಿಕೆಯ ಮೇಲೆ ಇರತಕ್ಕಂತಹ
ಇಂಥ ದೇವಾಲಯವನ್ನು ರಸ್ತೆಯ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ದೇವಾಲಯವನ್ನು ಸ್ಥಳಾಂತರ ಮಾಡುವಂಥದ್ದು ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ. ಕೆಲವೊಂದು ಆದೇಶಗಳಲ್ಲಿ ದೇವಸ್ಥಾನವನ್ನು ಕೈ ಬಿಟ್ಟಿದ್ದಾರೆ.
ಆ ಪ್ರತಿ ಕೂಡ ಈಗಾಗಲೇ ಸಂಬಂಧಪಟ್ಟ ಎಲ್ರಿಗೂ ಕೂಡ ತಲುಪಿದೆ.
ಎಲ್ಲ ಸರ್ವ ಸದಸ್ಯ ವೃಂದದವರೇ, ರೈತ ಬಂಧುಗಳೇ, ಅಣ್ಣ ತಮ್ಮಂದಿರೇ, ತಾಯಂದಿರೇ, ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣಾರ್ಥಿಗಳು.
ಆದ್ರಿಂದ ಈ ದೇವಾಲಯವನ್ನ ಒಡಿದಲೆ ಈ ದೇವಾಲಯವನ್ನ ಮಧ್ಯದ ಭಾಗದಲ್ಲಿ ಉಳಿಸಿ ಆ ಕಡೆ ಈ ಕಡೆ ರಸ್ತೆಯನ್ನ ನೀವು ಮಾಡಲಿಕ್ಕೆ ನಮ್ಮದೇನು ತಕರಾರಿಲ್ಲ. ಒಂದು ವೇಳೆ ನೀವು ಒಡಿಲೇಬೇಕು ಅನ್ನೋದಾದ್ರೆ ಬಹುಸಂಖ್ಯಾತರ ವಿರೋಧವನ್ನ ಕಟ್ಕೋಬೇಕಾಗ್ತದೆ.
ಗುರುಜಿಯವರು ಕೂಡ ಹೇಳಿದ್ರು, ಪ್ರತಿ ವರ್ಷ ನಮ್ಮ ರೈತ ಸಂಘದ ಅಧ್ಯಕ್ಷರು ಸಾಧನೆಯ ಚಿಂತಕರಾಗಿದ್ದಾರೆ ಲೋಕೇಶ್ ಅವರು.
ಹೋರಾಟವನ್ನ ಮಾಡುವಂಥದ್ದಿದ್ದೇವೆ. ಈಗಾಗಲೇ ಸಂಬಂಧಪಟ್ಟವರ ಜೊತೆ ಎಲ್ಲ ರೀತಿ ಮಾತುಕತೆ ನಡೀತಾ ಇದೆ. ಎಲ್ಲಿ ಈ ದೇವಸ್ಥಾನ ಡಿಲೀಟ್ ಆಗಿದೆ, ಆ ಡಿಲೀಟ್ ಆಗಿರ್ತಕ್ಕಂಥ ದಾಖಲೆಗಳನ್ನ ಸಂಬಂಧಪಟ್ಟ ಶಾಸಕರಿಗೂ ಕೂಡ ಈಗಾಗಲೇ ತಲುಪಿಸಲಾಗಿದೆ.
ಚಿಕ್ಕ ವಯಸ್ಸಿನಿಂದಲೂ ಕೂಡ ಅವರು ಒಂದು ಸಂಘಟನೆಯ ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ.
ನಮ್ಮ ಸ್ನೇಹಿತರು ಆ, ವಕೀಲರು ಈಗಾಗಲೇ ಶಾಸಕರ ಗಮನಕ್ಕೂ ಕೂಡ ತಂದಿದ್ದಾರೆ ಈ ವಿಚಾರವನ್ನ.
ಅವೆಲ್ಲವೂ ಕೂಡ ತಾಲೂಕಿನ ಎಲ್ಲ ಸದಸ್ಯ ವೃಂದದವರು ಕೂಡ ಅವರಿಗೆ ಸಾಥನ್ನ ಕೊಟ್ಟುಕೊಂಡು ಬೆಳವಣಿಗೆಯ ಒಂದು ದಾರಿದೀಪವಾಗಿ ಮುಂಚೂಣಿಯಾಗಿ ನಡೆಸಿಕೊಂಡು ಬರ್ತಾ ಇರ್ತಕ್ಕಂತಹ ಈ ಒಂದು ಕಾರ್ಯಕ್ರಮ.
ಆದ್ರಿಂದ ನಾವು ಈ ಕೂಡಲೇ ಸರ್ಕಾರವನ್ನು ಒತ್ತಾಯಿಸ್ತೀವಿ. ಸರ್ಕಾರದ ಮುಖಾಂತರ ಕೆಶಿಪ್ ಅಧಿಕಾರಿಗಳಿಗೆ ಮಾರ್ಗದರ್ಶನವನ್ನು ಕೊಡಲಿ, ಈ ದೇವಾಲಯವನ್ನ ಯಥಾಸ್ಥಿತಿ ಕಾಪಾಡಲಿ ಎನ್ನುವಂತಹ ಒತ್ತಾಯವನ್ನ ನಿಮ್ಮಗಳ ಮುಖಾಂತರ ನಾವು ಸರ್ಕಾರದ ಮೇಲೆ ಮಾಡ್ತೇವೆ.
ಯಾರು ಕೂಡ ಯಾವ ಒಂದು.